ಒಬ್ಬ ಮಹಿಳಾ ಪೊಲೀಸ್ ಜೈಲಲ್ಲಿರುವಂತಹ ಒಬ್ಬ ಕೈದಿ ಹತ್ರಕ್ಕೆ ಹೋಗಿ, ನೀನು ಈ ಪ್ರಪಂಚದಲ್ಲಿ ಬದುಕೋದಕ್ಕೆ ಜಸ್ಟ್ 2 ತಿಂಗಳು ಮಾತ್ರ ಟೈಮ್ ಇದೆ ಅಂತ ಹೇಳ್ತಾಳೆ. ಹಾಗಾಗಿ ನಿನ್ನನ್ನ ಗಲ್ಲು ಶಿಕ್ಷೆಗೆ ಹಾಕ್ಬಿಡ್ತಾರಲ್ವಾ, ಹಾಗಾಗಿ ನಿನ್ಗೆ ಯಾವ್ದಾದ್ರೂ ಕೋರಿಕೆಗಳಿದ್ರೆ ಅದನ್ನ ನಮ್ಗೆ ಹೇಳು, ಆದಷ್ಟು ಅದನ್ನ ನಾವು ತೀರ್ಸೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾಳೆ. ಗಲ್ಲು ಶಿಕ್ಷೆ ಅಂದ್ರೆ ಯಾರೇ ಆಗ್ಲಿ ಭಯ ಪಡ್ತಾರೆ, ಆದ್ರೆ ಆ ಕೈದಿ ಮಾತ್ರ ಒಂಚೂರು ಕೂಡ ಗಾಬರಿ ಆಗ್ಲಿಲ್ಲ. ಹಾಗೇನೆ ಆ ಮಾತನ್ನ ಕೇಳಿ ಬೇಜಾರು ಕೂಡ ಆಗ್ಲಿಲ್ಲ. ಆಗ ಕೈದಿ ಮುಗುಳ್ನಗ್ತಾ ಆ ಲೇಡಿ ಪೊಲೀಸ್ ಜೊತೆ, ನಾನು ಬದುಕಿರುವಂತಹ ಕಾಲದಲ್ಲಿ ಒಂದು ದಿನವಾದ್ರೂ ಕನ್ಯೆಯಾಗಿರುವಂತಹ ಯುವತಿಯೊಂದಿಗೆ ಒಂದು ರಾತ್ರಿ ಕಳಿಬೇಕು ಅನ್ನೋದು ನನ್ನ ಕೊನೆಯ ಆಸೆ ಅಂತ ಹೇಳ್ತಾನೆ. ಆದ್ರೆ ಅವನ ಮಾತುಗಳನ್ನ ಕೇಳಿದಂತಹ ಮಹಿಳಾ ಪೊಲೀಸ್ ಶಾಕ್ ಆಗಿ ಹೋಗ್ತಾಳೆ. ಆದ್ರೂ ಕೂಡ ಅವಳು ಈ ತರದ ಕೋರಿಕೆಗಳೆಲ್ಲ ನೆರವೇರಿಸೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಯಾವ ಕಾರಣವೂ ಕೂಡ ಇಲ್ಲದೆ ಕೇವಲ 2 ತಿಂಗಳಲ್ಲಿ ಗಲ್ಲಿಗೆ ಇರುವಂತಹ ಕೈದಿಯೊಂದಿಗೆ ಯಾವ ಯುವತಿಯು ಕೂಡ ಈ ತರದ ಕೆಲಸವನ್ನ ಮಾಡೋದಿಲ್ಲ ಅಂತ ಅವನಿಗೆ ತಿಳಿ ಹೇಳೋದಕ್ಕೆ ಟ್ರೈ ಮಾಡ್ತಾಳೆ. ಆಗ ಕೈದಿ ಹೇಳ್ತಾನೆ, ನೀವೇ ಬಂದು ನನ್ನ ಕೊನೆಯ ಆಸೆ ಏನು ಅಂತ ಕೇಳಿದ್ರಿಂದಲೇ ನಾನು ಆ ಕೋರಿಕೆಯನ್ನ ನಿಮ್ಮ ಮುಂದಿಟ್ಟೆ, ಆದ್ರೆ ಇವಾಗ ನೀವು ಅದನ್ನ ಮಾಡೋದಕ್ಕಾಗಲ್ಲ ಅಂದ್ರೆ ಹೇಗೆ ಅಂತಾನೆ. ಅವನ ಮಾತಿನಿಂದ ಮಹಿಳಾ ಪೊಲೀಸ್ಗೆ ಒಂದ್ ಸ್ವಲ್ಪ ಕೋಪ ಬಂದ್ರು ಕೂಡ ಸಮಾಧಾನವಾಗಿ ಹೇಳ್ತಾಳೆ, ನಾನೊಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಕೈದಿಗೋಸ್ಕರ ಇನ್ನೊಬ್ಬ ಯುವತಿಯನ್ನ ಕರ್ಕೊಂಡ್ ಬಂದ್ ಬಿಡೋದು ಕರೆಕ್ಟ್ ಆಗಿರತ್ತಾ, ನೀನೇ ಒಂದ್ಸಾರಿ ಆಲೋಚನೆ ಮಾಡು ಅಂತಾಳೆ. ಸೊ ಹಾಗಾಗಿ ಈ ಸತ್ಯ ಘಟನೆಯಲ್ಲಿ ಮುಂದೇನಾಯ್ತು, ಆ ಮಹಿಳಾ ಪೊಲೀಸ್ ಆ ಕೈದಿಯ ಕೊನೆಯಾಸೆಯನ್ನ ತೀರಿಸಿದ್ಲಾ ಅನ್ನೋದನ್ನ ನೋಡೋದಕ್ಕೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅಂಡ್ ಅದಕ್ಕೂ ಮೊದಲು ನಮ್ಮ ಇನ್ಫೋಗುರು ಕನ್ನಡ ಚಾನೆಲ್ ಅನ್ನ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಡ್ಬಿಡಿ. ಸಂತೋಷಿ ಅನ್ನುವಂತಹ ಪೊಲೀಸ್ ಆಫೀಸರ್ ಒಂದಿಗೆ ಈ ಸ್ಟೋರಿ ಶುರುವಾಗುತ್ತೆ. ಆಕೆ ಪೊಲೀಸ್ ಆಗಿ ಕೇವಲ ಒಂದೆರಡು ವರ್ಷಗಳಾಗಿರುತ್ತೆ. ಆದ್ರೆ ಆ ಚಿಕ್ಕ ಸಮಯದಲ್ಲೇ ಅವಳು ಮಾಡಿದಂತ ಇನ್ವೆಸ್ಟಿಗೇಷನ್ಗಳಿಂದ ಹಾಗೂ ಅವಳು ಮಾಡಿದಂತ ಸಮಾಜಮುಖಿ ಕೆಲಸಗಳಿಂದ ಆ ಭಾಗದಲ್ಲಿ ಒಳ್ಳೆ ಹೆಸರನ್ನ ಸಂಪಾದಿಸಿರ್ತಾಳೆ ಮತ್ತು ಅದೇ ಸ್ಟೇಷನ್ ನಲ್ಲಿ ಇನ್ಸ್ಪೆಕ್ಟರ್ ಆಗಿ ಪ್ರಮೋಷನ್ ಆಗಿರ್ತಾಳೆ. ಹೇಳ್ಬೇಕಂದ್ರೆ ಆಕೆ ನಿರ್ಭಯವಾದಂತಹ ಮತ್ತು ಧೈರ್ಯವಾದಂತಹ ಲೇಡಿ ಪೊಲೀಸ್ ಆಫೀಸರ್. ಆಕೆಯ ಸ್ಟೇಷನ್ ಲಿಮಿಟ್ಸ್ ನಲ್ಲಿ ಯಾರೇ ತಪ್ಪು ಮಾಡಿದ್ರು ಕೂಡ ಅವರನ್ನ ಐಡೆಂಟಿಫೈ ಮಾಡಿ ಸ್ಟೇಷನ್ಗೆ ತಕೊಂಡು ಬಂದು ಅವರಿಗೆ ಚೆನ್ನಾಗಿ ಬೆಂಡೆತ್ತಾ ಇದ್ಲು. ಒಂದಿನ ಒಂದು ಊರಿನಲ್ಲಿ ಒಂದು ದುರ್ಘಟನೆ ನಡೆದಿರುತ್ತೆ. ಒಬ್ಬ ತಾಯಿಯನ್ನ ಆಕೆಯ ಮಗನೇ ಕೊಂದಾಕ್ಬಿಟ್ಟಿದ್ದಾನೆ ಅಂತಲೂ ಆದಷ್ಟು ಬೇಗ ಪೊಲೀಸರು ಆ ಊರಿಗೆ ಬಂದು ಅದನ್ನ ವಿಚಾರಣೆ ಮಾಡಬೇಕು ಅಂತಲೂ ಆಕೆಗೊಂದು ಫೋನ್ ಕಾಲ್ ಬಂದಿರುತ್ತೆ. ಹೀಗಾಗಿ ಇನ್ಸ್ಪೆಕ್ಟರ್ ಸಂತೋಷಿ ಅದೇನು ವಿಷಯ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಆ ಊರಿಗೆ ಹೋಗ್ತಾಳೆ. ಅಂಡ್ ಅಲ್ಲಿಗೆ ಹೋಗಿ ನೋಡಿದ್ರೆ ಒಬ್ಬ ತಾಯಿ ನೆಲದ ಮೇಲೆ ಬಿದ್ದು ಹೋಗಿದ್ದಾಳೆ. ಆಕೆ ಎದುರಲ್ಲಿ ಸುಮಾರು 20-21 ವರ್ಷ ವಯಸ್ಸಿನ ಯುವಕ, ಅಂದ್ರೆ ಆಕೆಯ ಮಗ, ಕೈಯಲ್ಲಿ ಒಂದು ಕೋಲನ್ನ ಇಟ್ಕೊಂಡು ಕೆಳಗೆ ಬಿದ್ದಿರುವಂತಹ ತಾಯಿಯನ್ನ ನೋಡ್ತಾ ಇದ್ದಾನೆ. ನೀನು ಕೈಯಲ್ಲಿ ಇಟ್ಕೊಂಡಿರುವಂತಹ ಕೋಲನ್ನ ಬಿಸಾಕಿ ಪೊಲೀಸರಿಗೆ ಸರೆಂಡರ್ ಆಗುವಂತ ಆ ಲೇಡಿ ಪೊಲೀಸ್ ಆಫೀಸರ್ ಹೇಳ್ತಾಳೆ. ಆಗ ಯುವಕ ತನ್ನ ಕೈಯಲ್ಲಿದ್ದಂತ ಕೋಲನ್ನ ಬಿಸಾಕಿದ್ದರಿಂದ ತಕ್ಷಣ ಅವನನ್ನ ಅರೆಸ್ಟ್ ಮಾಡಿದಂತ ಪೊಲೀಸರು ಸ್ಟೇಷನ್ಗೆ ಕರ್ಕೊಂಡ್ ಬಂದು ಜೈಲಲ್ಲಿ ಹಾಕ್ತಾರೆ. ಇನ್ನು ಅರೆಸ್ಟ್ ಆಗಿರುವಂತ ಯಾವುದೇ ಆರೋಪಿಯನ್ನಾದರೂ 24 ಗಂಟೆಗಳೊಳಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕಾಗಿರೋದ್ರಿಂದ ಅವಳ ಯುವಕನನ್ನ ಜೈಲಲ್ಲೇ ಇಟ್ಟಿರ್ತಾಳೆ. ಆ ಸಮಯದಲ್ಲೂ ಆ ಯುವಕ ಏನು ಕೂಡ ಮಾತಾಡದೆ ಸೈಲೆಂಟ್ ಆಗೇ ಇರ್ತಾನೆ. ಅದಾಗಿ ಕೆಲವೇ ಗಂಟೆಗಳ ನಂತರ ಆ ಯುವಕನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತೆ. ಆಗ ನ್ಯಾಯಾಧೀಶರು ಅವನ ಹೆಸರನ್ನ ಕೇಳ್ತಾರೆ. ಅದಕ್ಕೆ ಆ ಯುವಕ ತನ್ನ ಹೆಸರು ಅಮಿತ್ ಅಂತ ಹೇಳ್ತಾನೆ.
ಆ ಸಮಯದಲ್ಲಿ ಅವನು ಮಾಡಿರುವಂತಹ ತಪ್ಪಿನ ಬಗ್ಗೆ ನ್ಯಾಯಾಧೀಶರ ಮುಂದೆ ಹೇಳೋದಕ್ಕೆ ಲಾಯರ್ ಹೇಳ್ತಾರೆ. ಆದ್ರೆ ಆ ಯುವಕ ಮಾತ್ರ ಏನೂ ಕೂಡ ಹೇಳದೆ ಸೈಲೆಂಟ್ ಆಗೇ ಇರ್ತಾನೆ. ಆಮೇಲೆ ಕೆಲವಾರು ತಿಂಗಳುಗಳ ಕಾಲ ಕೋರ್ಟಲ್ಲಿ ವಿಚಾರಣೆಗಳು ನಡೀತಾನೆ ಹೋಗ್ತವೆ. ಅಂಡ್ ಫೈನಲ್ ಆಗಿ ವಿಚಾರಣೆ ವಿವರಣೆಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ಫೈನಲ್ ಆಗಿ ಈ ಕೇಸ್ನ ಬಗ್ಗೆ ನೀನೇನಾದ್ರೂ ಹೇಳೋದಿದ್ರೆ ಈಗಲೇ ಹೇಳ್ಬಿಡು, ಇಲ್ಲದೆ ಹೋದ್ರೆ ನಿನಗೆ ಗಲ್ಲು ಶಿಕ್ಷೆ ಆಗುವಂತಹ ಸಾಧ್ಯತೆಗಳೇ ಜಾಸ್ತಿ ಅಂತ ಹೇಳ್ತಾರೆ. ಆದ್ರೆ ಅದನ್ನ ಕೇಳಿದ ನಂತರವೂ ಕೂಡ ಅಮಿತ್ ಯಾವುದೇ ಉತ್ತರವನ್ನ ಹೇಳಲಿಲ್ಲ. ಯಾಕಂದ್ರೆ ಅಮಿತ್ನ ಮರಣ ಶಿಕ್ಷೆಯನ್ನು ವಿಧಿಸೋದಕ್ಕೆ ಇನ್ನೊಂದಷ್ಟು ಸಮಯ ಇರುತ್ತೆ. ಆನಂತರ ಮಹಿಳಾ ಪೊಲೀಸ್ ಅಮಿತ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಆತನನ್ನ ಮತ್ತೆ ಸೆಲ್ನೊಳಕ್ಕೆ ಹಾಕ್ತಾರೆ. ಇದಾದ ಒಂದೆರಡು ದಿನಗಳ ನಂತರ ಒಬ್ಬ ಮಧ್ಯ ವಯಸ್ಕ ಮಹಿಳೆ ಆ ಸ್ಟೇಷನ್ಗೆ ಬಂದು, ಯಾರೋ ಕಳ್ಳರು ನಮ್ಮ ಮನೆಗೆ ನುಗ್ಗಿ ಮನೆಯಲ್ಲಿರುವಂತಹ ದುಡ್ಡು ಆಭರಣಗಳೆಲ್ಲವನ್ನೂ ಕೂಡ ದೋಚ್ಕೊಂಡು ಹೋಗಿದ್ದಾರೆ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಡ್ತಾಳೆ. ಆದ್ರೆ ಮಹಿಳೆಯ ಮಾತುಗಳನ್ನ ಕೇಳಿದಂತಹ ಲೇಡಿ ಪೊಲೀಸ್ ಆಫೀಸರ್ ಸಂತೋಷಿ, ನೀವು 4 ಜನ ಕೂಡ ಈ ಮಹಿಳೆಯ ಮನೆಗೆ ಹೋಗಿ ಕಳ್ಳತನ ಆಗಿರುವಂತಹ ಪ್ಲೇಸ್ ಅಲ್ಲಿ ಯಾವ್ದಾದ್ರೂ ಸಾಕ್ಷ್ಯಗಳು ಸಿಗ್ತಾವ ಅನ್ನೋದನ್ನ ಐಡೆಂಟಿಫೈ ಮಾಡಿ ಅಂತ ಹೇಳಿ ತನ್ನ ಸ್ಟೇಷನ್ 4 ಪೊಲೀಸರನ್ನ ಕಳಿಸಿಕೊಡ್ತಾಳೆ. ಇದಾದ ನಂತರ ಪೊಲೀಸರು ಕೂಡ ಮಹಿಳೆಯನ್ನ ಕರೆದುಕೊಂಡು ಸ್ಪಾಟ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕಂತ ಆ ಮಹಿಳೆಯ ಮನೆ ಕಡೆ ಹೋಗ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ಸ್ಟೇಷನ್ ನಲ್ಲಿ ಉಳ್ಕೊಂಡಿದ್ದು ಕೇವಲ ಮಹಿಳಾ ಪೊಲೀಸ್ ಆಫೀಸರ್ ಸಂತೋಷಿ ಮತ್ತು ಆ ಕೈದಿ ಅಮಿತ್ ಮಾತ್ರನೇ. ಆಗ ಲೇಡಿ ಆಫೀಸರ್ ಸಂತೋಷಿ ಆ ಯುವಕನ ಹತ್ರಕ್ಕೆ ಹೋಗಿ ಹೀಗೆ ಕೇಳ್ತಾಳೆ, ನಿನಗೆ ಗಲ್ಲು ಶಿಕ್ಷೆ ಆಗಿರೋದಕ್ಕೆ ನಿನಗೆ ನೋವೇ ಆಗ್ತಾ ಇಲ್ವಾ? ನಿನ್ನ ಮುಖದಲ್ಲಿ ನಿನ್ನ ಸ್ವಂತ ತಾಯಿಯನ್ನ ಕೊಂದಾಕಿದ್ಯಾ ಅನ್ನುವಂತಹ ಒಂದು ಸಣ್ಣ ನೋವು ಕೂಡ ನಿನ್ನ ಮುಖದಲ್ಲಿ ಕಾಣಿಸ್ತಾ ಇಲ್ಲ. ಆ ವಿಷಯದ ಬಗ್ಗೆ ನಾವು ಯಾವಾಗ ಏನೇ ಕೇಳಿದ್ರು ಕೂಡ ನೀನು ಯಾವಾಗ್ಲೂ ಸೈಲೆಂಟ್ ಆಗೇ ಇರ್ತೀಯ. ಹೋಗ್ಲಿ, ಯಾವತ್ತಿನ ದಿನ ಏನ್ ನಡೀತು ಅನ್ನೋದನ್ನಾದ್ರೂ ಕರೆಕ್ಟಾಗಿ ಹೇಳು ಅಂತ ಕೇಳ್ತಾಳೆ. ಆದ್ರೆ ಅಮಿತ್ ಮಾತ್ರ ಏನು ಕೂಡ ಉತ್ತರ ಕೊಡೋದಿಲ್ಲ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ಸಂತೋಷಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ಕಳ್ಳತನ ನಡೆದಿರುವ ಮನೆಗೆ ಹೋಗಿದ್ದಂತ ಪೊಲೀಸರು ಆಕೆಗೆ ಕಾಲ್ ಮಾಡಿ ಆ ಮನೆಗೆ ಬರೋದಕ್ಕೆ ಹೇಳ್ತಾರೆ. ಆಗ ತಕ್ಷಣ ಸಂತೋಷಿ ಆ ಮನೆಗೆ ಹೋಗ್ತಾಳೆ. ಆಗ ಅವಳಿಗೆ ಗೊತ್ತಾಗಿದ್ದೇನು ಅಂದ್ರೆ, ಆ ಕಂಪ್ಲೇಂಟ್ ಕೊಟ್ಟಿರುವಂತಹ ಮಹಿಳೆಯ ಮಗನೇ ಆ ಮನೆಯಲ್ಲಿರುವಂತಹ ದುಡ್ಡು ಒಡವೆ ಎಲ್ಲವನ್ನು ಕೂಡ ಕಳ್ಳತನ ಮಾಡ್ಕೊಂಡು ಹೊರಟೋಗಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದರಿಂದಾಗಿ ಆ ಕಳ್ಳತನದ ಘಟನೆಯನ್ನ ಅಲ್ಲೇ ಸೆಟಲ್ಮೆಂಟ್ ಮಾಡಿ ಸಂತೋಷಿ ಮತ್ತು ಪೊಲೀಸರು ಮತ್ತೆ ಸ್ಟೇಷನ್ಗೆ ಬಂದ್ಬಿಡ್ತಾರೆ. ಆನಂತರ ಕೆಲವು ದಿನಗಳ ನಂತರ ಸಂತೋಷಿಗೆ ತನ್ನ ಮೇಲಧಿಕಾರಿಗಳಿಂದ ಒಂದು ಲೆಟರ್ ಬಂದಿರುತ್ತೆ. ಅಂಡ್ ಅದರಲ್ಲಿ ಏನ್ ಬರ್ದಿರುತ್ತೆ ಅಂದ್ರೆ, ಇನ್ನು ಕೇವಲ 2 ತಿಂಗಳಲ್ಲಿ ಅಮಿತ್ಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಹಾಗಾಗಿ ಆತನಿಗೆ ಕೊನೆಯ ಆಸೆಗಳೇನಾದ್ರೂ ಇದ್ರೆ ಅವನನ್ನು ಕೇಳಿ ನೋಡಿ ಅಂಡ್ ಅವುಗಳನ್ನ ತೀರಿಸುವಂತ ಪ್ರಯತ್ನವನ್ನ ಮಾಡೋಣ ಅಂತ ತಿಳಿಸಿರ್ತಾರೆ. ಇನ್ನು ಆ ಲೆಟರ್ ಅನ್ನ ಓದಿದ ನಂತರ ಇನ್ಸ್ಪೆಕ್ಟರ್ ಸಂತೋಷಿ ಆ ಕೈದಿಗೋಸ್ಕರ ಒಂದು ಟೀಯನ್ನ ತೆಗೆದುಕೊಂಡು ಹೋಗ್ತಾಳೆ. ಅದನ್ನ ಕೈದಿ ಅಮಿತ್ನ ಕೈಗೆ ಕೊಟ್ಟು, ಇವತ್ತು ನನಗೆ ಮೇಲಧಿಕಾರಿಗಳಿಂದ ಒಂದು ಲೆಟರ್ ಬಂದಿದೆ, ಇನ್ನು ಕೇವಲ 2 ತಿಂಗಳಲ್ಲಿ ನಿನಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಹಾಗಾಗಿ ನಿನ್ನ ಲೈಫಲ್ಲಿ ಕೊನೆ ಆಸೆ ಅಂತ ಏನಾದ್ರೂ ಇದ್ರೆ ಹೇಳು ಅಂಡ್ ಅದನ್ನ ನಾವು ತೀರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳ್ತಾಳೆ. ಆದ್ರೆ ಸಂತೋಷಿಯ ಮಾತುಗಳನ್ನ ಕೇಳಿದಂತಹ ಆ ಕೈದಿ ಒಂದೇ ಸಮನೆ ನಗ್ತಾ ಇರ್ತಾನೆ. ಆಗ ಸಂತೋಷಿ ಹೇಳ್ತಾಳೆ, ನೀನ್ ಇಲ್ಲಿವರೆಗೂ ಕೂಡ ನಿನ್ನಿಂದಲೇ ನಿನ್ನ ತಾಯಿ ಸತ್ತೋಗ್ಬಿಟ್ಲು ಅನ್ನುವಂತಹ ಒಂದು ಸಣ್ಣ ಗಿಲ್ಟ್ ಕೂಡ ನಿನ್ನ ಮುಖದಲ್ಲಿ ಕಾಣಿಸ್ತಾ ಇಲ್ಲ.
ಇನ್ನೊಂದೆರಡು ತಿಂಗಳಲ್ಲಿ ನಿನ್ನನ್ನ ಗಲ್ಲಿಗೆ ಹಾಕ್ತಾರೆ ಅಂದ್ರೂ ಕೂಡ ನೀನು ಭಯ ಪಡ್ತಾ ಇಲ್ಲ. ಅಸಲು ನೀನು ಈ ತರ ಇರೋದಕ್ಕೆ ಹೇಗ್ ಸಾಧ್ಯ? ಹೋಗ್ಲಿ, ನಿನ್ನ ಕೊನೆ ಆಸೆ ಆದ್ರೂ ಏನು ಅಂತ ಹೇಳು ಅಂತ ಕೇಳ್ತಾಳೆ. ಆಗ ಕೈದಿ ಅಮಿತ್ ಹೇಳ್ತಾನೆ, ನಾನು ಬದುಕಿರುವಂತ ಈ ಜೀವಿತ ಕಾಲದಲ್ಲಿ ಕನ್ಯೆಯಾಗಿರುವಂತ ಒಬ್ಬ ಯುವತಿಯೊಂದಿಗೆ ಒಂದು ರಾತ್ರಿಯನ್ನ ಕಳಿಬೇಕು ಅನ್ಕೊಳ್ತಾ ಇದ್ದೀನಿ. ಅಂಡ್ ಅದಕ್ಕೋಸ್ಕರ ನನಗೊಬ್ಬಳು ಕನ್ಯೆಯಾಗಿರುವಂತ ಯುವತಿ ಬೇಕು. ಅಂಡ್ ಅದೇ ನನ್ನ ಕೊನೆಯ ಆಸೆ ಅಂತ ಹೇಳ್ತಾನೆ. ಇನ್ನು ಅದನ್ನ ಕೇಳಿದಂತ ಇನ್ಸ್ಪೆಕ್ಟರ್ ಸಂತೋಷಿ ಶಾಕ್ ಆಗಿ ಹೋಗ್ತಾಳೆ. ಇದ್ಯಾವ ತರದ ಕೊನೆಯ ಆಸೆ? ಈ ತರದ ಕೋರಿಕೆಗಳನ್ನೆಲ್ಲ ನಾವು ತೀರ್ಸೋದಕ್ಕಾಗಲ್ಲ, ಹಾಗಾಗಿ ಬೇರೆ ಏನಾದ್ರೂ ಕೊನೆಯ ಆಸೆ ಇದ್ರೆ ಕೇಳು ಅಂತಾಳೆ. ಆದ್ರೆ ಅಮಿತ್ ಮಾತ್ರ ಅದೇ ನನ್ನ ಕೊನೆಯ ಆಸೆ ಅಂತ ಹೇಳಿರ್ತಾನೆ. ಆಗ ಲೇಡಿ ಪೊಲೀಸ್ ಆಫೀಸರ್ ಸಂತೋಷಿ ಹೇಳ್ತಾಳೆ, ನಿನ್ನ ಈ ತರದ ಕೋರಿಕೆಗಳನ್ನ ತೀರ್ಸೋದಕ್ಕಾಗಲ್ಲ, ಯಾಕಂದ್ರೆ ನಾನೊಬ್ಬ ಪೊಲೀಸ್ ಆಫೀಸರ್ ಆಗಿ ಒಬ್ಬ ಯುವತಿಯನ್ನ ಕೈದಿಯೊಂದಿಗೆ ನೀನ್ ಈ ತರ ಇರ್ಬೇಕು ಅಂತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಈ ತರದ ವಿಷಯಗಳು ಸಂಪೂರ್ಣವಾಗಿ ಆ ಯುವತಿಯ ಮನಸ್ಸಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ನಿನ್ನ ಈ ಕೊನೆಯ ಆಸೆಯನ್ನ ಈಡೇರಿಸೋದಕ್ಕಾಗೋದಿಲ್ಲ, ಬೇರೆ ಏನಾದ್ರೂ ಕೇಳು ಅಂತಾಳೆ. ಆಗ ಕೈದಿ ಹೇಳ್ತಾನೆ, ನೀನು ಕೂಡ ಒಬ್ಬ ಯುವತಿನೇ ಅಲ್ವಾ? ಅಂಡ್ ನಿನ್ನನ್ನು ನೋಡ್ತಾ ಇದ್ರೆ ಇನ್ನು ಕೂಡ ನಿನಗೆ ಮದುವೆ ಆದಂತೆ ಕಾಣಿಸ್ತಾ ಇಲ್ಲ, ಹಾಗಾಗಿ ನೀನೇ ಯಾಕೆ ನನ್ನ ಈ ಕೋರಿಕೆಯನ್ನ ತೀರಿಸಬಾರ್ದು ಅಂತ ಕೇಳಿಬಿಡ್ತಾನೆ. ಇನ್ನು ಅವನ ಮಾತುಗಳನ್ನ ಕೇಳಿದಂತಹ ಲೇಡಿ ಆಫೀಸರ್ ಸಂತೋಷಿ ಶಾಕ್ ಆಗಿ ಹೋಗ್ತಾಳೆ ಮತ್ತು ಅವಳೊಳಗೆ ಕೋಪ ಉಕ್ಕೇರಿ ಬರುತ್ತೆ. ಆದ್ರೂ ಕೂಡ ಅವಳು ತನ್ನ ಕೋಪವನ್ನ ಕಂಟ್ರೋಲ್ ಮಾಡಿಕೊಂಡು, ನಾನೊಬ್ಬ ಪೊಲೀಸ್ ಆಫೀಸರ್, ನೀನೊಬ್ಬ ಗಲ್ಲು ಶಿಕ್ಷೆಗೆ ಗುರಿಯಾಗಿರುವಂತ ಕೈದಿ, ಅಂಡ್ ನಿನ್ನ ಜೊತೆಯಲ್ಲಿ ಈ ತರದ ಕೆಲಸಗಳನ್ನ ಹೇಗ್ ಮಾಡ್ತೀನಿ, ಹಾಗಾಗಿ ಇದು ಕೂಡ ಆಗೋದಿಲ್ಲ, ಬೇರೆ ಏನಾದ್ರೂ ಕೇಳು ಅಂತಾಳೆ. ಆದ್ರೆ ಆ ಕೈದಿ ಮಾತ್ರ ಅವಳ ಮಾತುಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ. ಅವನು ಮತ್ತೆ ಮತ್ತೆ ಅವಳನ್ನೇ ಬಯಸ್ತಾ ಇರ್ತಾನೆ. ಇನ್ನು ಡ್ಯೂಟಿ ಮುಗಿಸಿಕೊಂಡು ಮನೆಗೆ ಬಂದ ನಂತರ ಸಂತೋಷಿ ಆ ಕೈದಿಯ ಮಾತುಗಳ ಬಗ್ಗೆನೇ ಆಲೋಚಿಸ್ತಾ ಇರ್ತಾಳೆ. ಯಾಕಂದ್ರೆ ಆ ಯುವಕ ಅಮಿತ್ ಕೈದಿಯಾಗಿ ಆ ಸ್ಟೇಷನ್ಗೆ ಬಂದ ದಿನದಿಂದಲೂ ಕೂಡ ಸಂತೋಷಿಗೆ ಅವನು ಇಷ್ಟವಾಗಿರ್ತಾನೆ. ಅಂಡ್ ಆಗಾಗ ಅವನಿದ್ದಂತ ಸೆಲ್ ಕಡೆ ಹೋಗಿ ಅವನನ್ನ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ಆದ್ರೆ ಈಗ ಅವನು ತನ್ನ ಕೊನೆಯ ಆಸೆಯಾಗಿ ಅವಳನ್ನೇ ಬಯಸಿರೋದ್ರಿಂದ ಅವನ ಜೊತೆ ಒಂದಾಗೋದಕ್ಕೆ ಅವಳು ರೆಡಿ ಆಗ್ತಾಳೆ. ಅಂಡ್ ಆ ಆಲೋಚನೆ ಬಂದ ತಕ್ಷಣ ಮತ್ತು ಅವತ್ತು ರಾತ್ರಿ ಆಗುತ್ತಲೇ ಆ ಲೇಡಿ ಪೊಲೀಸ್ ಆಫೀಸರ್ ತನ್ನ ಡ್ರೆಸ್ ಅನ್ನ ಚೇಂಜ್ ಮಾಡಿಕೊಂಡು ಸಿವಿಲ್ ಡ್ರೆಸ್ ಅಲ್ಲಿ ಆ ಕೈದಿ ಹತ್ರಕ್ಕೆ ಬರ್ತಾಳೆ. ಇನ್ನು ಸೀರೆಯಲ್ಲಿ ತನ್ನನ್ನ ಮಾತಾಡ್ಸೋದಕ್ಕೆ ಬಂದಂತಹ ಆ ಲೇಡಿ ಆಫೀಸರ್ ಸಂತೋಷಿಯನ್ನ ನೋಡಿ ಕೈದಿ ಅಮಿತ್ ತುಂಬಾ ಖುಷಿ ಆಗ್ತಾನೆ. ಅವನು ಒಳಗೊಳಗೆ ಏನೇನೋ ಅಂದ್ಕೊಳ್ತಾನೆ, ಆದ್ರೆ ಹೊರಗಡೆ ಏನು ಹೇಳೋದಕ್ಕಾಗೋದಿಲ್ಲ. ನಾನು ನನ್ನ ಕೊನೆಯಾಸೆಯಾಗಿ ನಿಮ್ಮನ್ನ ಬಯಸೋದಕ್ಕೆ ಕಾರಣ ಏನಿರಬಹುದು ಅನ್ನೋದು ನಿಮ್ಗೂ ಕೂಡ ಗೊತ್ತು, ನನಗೂ ಕೂಡ ಗೊತ್ತು. ಯಾಕಂದ್ರೆ ನಿಮ್ಮಷ್ಟು ಬ್ಯೂಟಿಫುಲ್ ಆದಂತಹ ಮತ್ತು ಹೃದಯವಂತ ಪೊಲೀಸ್ ಅಧಿಕಾರಿಯನ್ನ ನಾನು ಎಲ್ಲೂ ಕೂಡ ನೋಡ್ಲಿಲ್ಲ. ಹಾಗಾಗಿ ಸ್ಟೇಷನ್ಗೆ ಬಂದ ದಿನದಿಂದಲೂ ಕೂಡ ನನ್ನ ಕಣ್ಣುಗಳು ನಿಮ್ ಕಡೆನೇ ಇತ್ತು ಅಂತ ಹೇಳ್ತಾನೆ. ಆಗ ಸಂತೋಷ ಹೇಳ್ತಾಳೆ, ಸರಿ, ನೀನ್ ಹೇಳ್ದಂತೆ ನಾನು ನಿನ್ನ ಕೊನೆಯಾಸೆಯನ್ನ ತೀರ್ಸೋದಕ್ಕೆ ರೆಡಿಯಾಗಿ ಬಂದಿದ್ದೀನಿ. ಆದ್ರೆ ನೀನು ಮಾತ್ರ ಇವತ್ತಿಗೂ ಕೂಡ ನಿನ್ನ ತಾಯಿಯನ್ನ ಯಾಕೆ ಕೊಂದಾಕ್ದೆ ಅನ್ನೋದ್ರ ಬಗ್ಗೆ ಯಾವತ್ತೂ ಯಾರತ್ರವೂ ಕೂಡ ಏನೂ ಕೂಡ ಹೇಳಲೇ ಇಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಆ ಕೈದಿ ಅಮಿತ್ ಹೇಳ್ತಾನೆ, ನಾನು ನಮ್ಮಮ್ಮನನ್ನ ಯಾಕೆ ಕೊಲ್ತೀನಿ, ಅದೆಲ್ಲವೂ ಕೂಡ ಸುಳ್ಳು. ಯಾಕಂದ್ರೆ ಅವತ್ತೊಂದಿನ ನಮ್ಮ ಮನೆಗೆ ಕಳ್ಳತನ ಮಾಡೋದಕ್ಕಂತ ಒಬ್ಬ ಕಳ್ಳ ನುಗ್ಗಿಬಿಟ್ಟಿದ್ದ. ಆ ಟೈಮಲ್ಲಿ ನಮ್ಮಮ್ಮ ಅವನನ್ನ ಮನೆಯಿಂದ ಓಡಿಸೋದಕ್ಕೆ ಟ್ರೈ ಮಾಡಿದ್ರು. ಆದ್ರೆ ಅವನು ನಮ್ಮಮ್ಮನಿಗೆ ಚಾಕು ಹಾಕ್ಬಿಟ್ಟಿದ್ದ. ನಾನು ಒಂದು ಕೋಲನ್ನ ತೆಗೆದುಕೊಂಡು ಅಲ್ಲಿಗೆ ಬರುವಷ್ಟರಲ್ಲಿ ಅವನು ಹಣ ಒಡವೆ ಎಲ್ಲವನ್ನೂ ಕೂಡ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗಿದ್ದ ಅಂತ ಹೇಳ್ತಾನೆ.
ಆಮೇಲೆ ನೀವು ಅಲ್ಲಿಗೆ ಬಂದ್ರಿ, ನಾನೇ ತಪ್ಪು ಮಾಡಿದ್ದೀನಿ ಅಂತ ನನ್ನನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬಿಟ್ರಿ ಅಂತ ಹೇಳ್ತಾನೆ. ಹೀಗಾಗಿ ತನ್ನ ತಪ್ಪಿನ ಅರಿವಾದಂತ ಲೇಡಿ ಆಫೀಸರ್ ಸಂತೋಷಿ ಅವನಿಗೆ ನ್ಯಾಯ ಒದಗಿಸಬೇಕು ಅನ್ಕೊಂತಾಳೆ. ಹಾಗಾಗಿ ಅವನಿಗೋಸ್ಕರ ಒಬ್ಬ ಲಾಯರ್ ಅನ್ನ ಅಪಾಯಿಂಟ್ ಮಾಡ್ತಾಳೆ. ಆಮೇಲೆ ಕೋರ್ಟಲ್ಲಿ ಕೇಸ್ ಮತ್ತೆ ರಿಓಪನ್ ಆಗುತ್ತೆ. ಆ ಟೈಮಲ್ಲಿ ಲಾಯರ್ ಆವತ್ತು ಇದೆಲ್ಲವನ್ನು ಕೂಡ ನ್ಯಾಯಾಲಯದ ಮುಂದೆ ಮತ್ತು ಲಾಯರ್ ಮುಂದೆ ನೀನ್ ಯಾಕೆ ಹೇಳಲಿಲ್ಲ ಮತ್ತು ಈಗ ಬಂದು ನಾನೇನು ಮಾಡಿಲ್ಲ ಅಂತ ಯಾಕೆ ಹೇಳ್ತಾ ಇದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಅಮಿತ್ ಹೇಳ್ತಾನೆ, ಸರ್ ಅವತ್ತು ನಾನು ನಮ್ಮ ತಾಯಿಯ ಸಾವಿನಿಂದ ತುಂಬಾ ಶಾಕ್ ಆಗಿ ಹೋಗಿದ್ದೆ. ಆ ಟೈಮಲ್ಲಿ ನನಗೆ ಏನ್ ಮಾಡಬೇಕು ಅಂತಲೂ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಈ ಕೋರ್ಟು, ಪೊಲೀಸ್ ಸ್ಟೇಷನು ಎಲ್ಲವೂ ಕೂಡ ನನಗೆ ಹೊಸದಾಗಿತ್ತು. ಹಾಗಾಗಿ ನಾನು ಭಯದಿಂದ ಏನು ಕೂಡ ಹೇಳೋದಕ್ಕಾಗ್ಲಿಲ್ಲ ಅಂತ ಹೇಳ್ತಾನೆ. ಇನ್ನು ಮುಂದುವರೆದು ಆತ ಹೇಳ್ತಾನೆ, ಆಮೇಲೆ ನನಗೆ ಗಲ್ಲು ಶಿಕ್ಷೆ ಆಯ್ತು. ಆದ್ರೂ ಕೂಡ ನನಗೆ ನನ್ನ ಲೈಫಲ್ಲಿ ಜಿಗುಪ್ಸೆ ಉಟ್ಬಿಟ್ಟಿತ್ತು. ಹಾಗಾಗಿ ನಾನು ಯಾವುದನ್ನು ಕೂಡ ಹೇಳಲಿಲ್ಲ ಮತ್ತು ಯಾವುದನ್ನು ಕೂಡ ಒಪ್ಕೊಳ್ಳಿಲ್ಲ ಅಂತ ಹೇಳ್ತಾನೆ. ಆದ್ರೆ ಸರಿಯಾದ ಸಮಯದಲ್ಲಿ ಆ ಲೇಡಿ ಪೊಲೀಸ್ ಆಫೀಸರ್ ಸಂತೋಷಿ ಅವನಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಫೈಟ್ ಮಾಡ್ತಾಳೆ. ಕೆಲವು ತಿಂಗಳುಗಳ ನಂತರ ಅಮಿತ್ನ ತಾಯಿಯನ್ನ ಕೊಂದಂತ ಹಂತಕ ಮತ್ತು ದರೋಡೆಕೋರ ಪೊಲೀಸರಿಗೆ ಸಿಕ್ಕಿಬೀಳ್ತಾನೆ. ನಂತರ ಅವನನ್ನ ಪೊಲೀಸರು ಜೈಲಿಗೆ ತಳ್ತಾರೆ. ಆಮೇಲೆ ಗಲ್ಲು ಶಿಕ್ಷೆಯ ಕೈದಿಯಾಗಿದ್ದಂತ ಅಮಿತ್ ನಿರಪರಾಧಿಯಾಗಿ ಜೈಲಿಂದ ಹೊರಕ್ಕೆ ಬರ್ತಾನೆ. ಸೊ ಸೀನ್ ಕಟ್ ಮಾಡಿದ್ರೆ ದಿನಗಳು ಕಳೀತಾ ಹೋಗ್ತವೆ. ಲೇಡಿ ಪೊಲೀಸ್ ಆಫೀಸರ್ ಸಂತೋಷಿ ಮತ್ತು ಈ ಅಮಿತ್ ಒಬ್ಬರನ್ನೊಬ್ಬರು ಪ್ರೀತಿಸತೊಡಗ್ತಾರೆ. ಹಾಗೆ ಅವರ ಲವ್ ಕಂಟಿನ್ಯೂ ಆಗ್ತಾ ಆಗ್ತಾ ಒಂದಿನ ಅವರಿಬ್ಬರು ಕೂಡ ಹ್ಯಾಪಿಯಾಗಿ ಮದುವೆ ಆಗ್ತಾರೆ. ಆದ್ರೆ ಅಮಿತ್ಗಿಂತಲೂ ಕೂಡ 3 ವರ್ಷ ದೊಡ್ಡವಳು ಆ ಲೇಡಿ ಪೊಲೀಸ್. ಆದ್ರೂ ಕೂಡ ಅಮಿತ್ ಆ ಆಫೀಸರ್ ಸಂತೋಷಿಯನ್ನೇ ಮದುವೆಯಾಗಿ ಈಗಲೂ ಕೂಡ ಜೀವನದಲ್ಲಿ ಸಂತೋಷವಾಗಿದ್ದಾನೆ. ಫ್ರೆಂಡ್ಸ್, ಈ ಸ್ಟೋರಿ ನಡೆದಿದ್ದು ವಿದೇಶದಲ್ಲಿ. ಹಾಗಾಗಿ ನಮ್ಮ ದೇಶದ ಕಾನೂನುಗಳು ಮತ್ತು ಪೊಲೀಸ್ ಸ್ಟೇಷನ್ ನಿಯಮಗಳು ಒಂದಕ್ಕೊಂದು ತಾಳೆಯಾಗದೇ ಇರಬಹುದು. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮಸ್ಕಾರ.